ನಾಳೆಯೇ ಪಾಕಿಸ್ತಾನದ ಆಟ ಮುಗಿಯಲಿದೆ. ಹೌದು, ಮೋದಿಯವರ ಪ್ಲಾನ್ ಆಲ್ಮೋಸ್ಟ್ ರೆಡಿಯಾಗಿದೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಎನ್ನುವರು ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ. ಪಾಕಿಸ್ತಾನದ ಆರ್ಮಿ ಕೂಡ ಬಾರ್ಡರ್ ತಲುಪಿದ್ದಾರೆ. ಇಷ್ಟು ದಿನ ಪಾಕಿಸ್ತಾನದ ಬಾರ್ಡರ್ನಲ್ಲಿ ಆರ್ಮಿಗಳ ಸಂಖ್ಯೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇತ್ತು. ಇದಕ್ಕೆ ಕಾರಣ ಏನು ಅಂದ್ರೆ, ಪಾಕಿಸ್ತಾನದ ಇನ್ನೊಂದು ಬಾರ್ಡರ್ನಲ್ಲಿ ಅಫ್ಘಾನಿಸ್ತಾನ ಪದೇ ಪದೇ ಪಾಕಿಸ್ತಾನಕ್ಕೆ ನುಗ್ಗಲು ಏರ್ ಸ್ಟ್ರೈಕ್ ಮಾಡುತ್ತಿದೆ. ಪಾಕಿಸ್ತಾನ ಅಫ್ಘಾನಿಸ್ತಾನದಿಂದ ತಪ್ಪಿಸಿಕೊಳ್ಳಲು ತನ್ನ ಎಲ್ಲ ಆರ್ಮಿಯನ್ನ ಅಫ್ಘಾನ್ ಬಾರ್ಡರ್ನಲ್ಲಿ ನೇಮಿಸಿತ್ತು. ಇನ್ನುಳಿದ ಸೈನಿಕರನ್ನ ಬಲೂಚಿಸ್ತಾನ ಬಾರ್ಡರ್ನಲ್ಲಿ ನೇಮಿಸಿತ್ತು. ಆದರೆ ಈಗ ಪಾಕಿಸ್ತಾನಕ್ಕೆ ಸೈನಿಕರ ಸಂಖ್ಯೆ ಕಡಿಮೆಯಾಗಿದೆ. ಒಂದು ಬಾರ್ಡರ್ನಲ್ಲಿ ಅಫ್ಘಾನಿಸ್ತಾನ, ಇನ್ನೊಂದು ಬಾರ್ಡರ್ನಲ್ಲಿ ಬಲೂಚಿಸ್ತಾನ, ಮತ್ತೊಂದು ಬಾರ್ಡರ್ನಲ್ಲಿ ಈಗ ಭಾರತ. ಈಗ ಪಾಕಿಸ್ತಾನಕ್ಕೆ ಬೇರೆ ದಾರಿ ಇಲ್ಲದೆ ಅಫ್ಘಾನಿಸ್ತಾನ, ಬಲೂಚಿಸ್ತಾನ ಬಾರ್ಡರ್ನಲ್ಲಿರುವ ಸೈನಿಕರನ್ನ ಭಾರತದ ಬಾರ್ಡರ್ಗೆ ಕರೆಸಿಕೊಳ್ಳುತ್ತಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಭಾರತ ಏರ್ ಸ್ಟ್ರೈಕ್ ಮಾಡಬಹುದು ಪಾಕಿಸ್ತಾನದ ಮೇಲೆ. ಮತ್ತೊಂದು ಕಡೆ ಪಾಕಿಸ್ತಾನದೊಳಗೆ ಅಫ್ಘಾನಿಸ್ತಾನ ಮತ್ತು ಬಲೂಚಿಸ್ತಾನ ಆರ್ಮಿ ಕೂಡ ನುಗ್ಗಬಹುದು. ನಿಜಕ್ಕೂ ಪಾಕಿಸ್ತಾನದ ಇವಾಗ ಚಿಂತಾಜನಕವಾಗಿದೆ. ನಿಮಗೂ ಕೂಡ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಪಾಠ ಕಲಿಸಬೇಕು ಅಂದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.